ಧನ್ಯಾನು ನೀನಯ್ಯ ವಿಕ್ರಮರಾಜ, ಲೋಕನಾಥ ನೀವೇ.
ಗರ್ಭವಳಿಗೆನು ವಿಕ್ರಮರಾಜ.
ಎಲ ಎಲವ ಗರ್ವಿಷ್ಠನಾದ ವಿಕ್ರಮ,
ಶನಿದೇವ,
ನಿನ್ನ ಗರ್ವ ಉಳಿತೇನೋ?
ಹ್ಮ್
ನಮ್ಮಿಬ್ಬರ ಸ್ಪರ್ಧೆ, ಈ ಸ್ಪರ್ಧೆಯಲ್ಲಿ ಯಾರ ಮಾತು ಉಳಿಯಿತು, ಯಾರ ಪ್ರಭಾವ ಅಧಿಕವಾಯಿತು?
ಹ್ಮ್ ಹ್ಮ್ ಹ್ಮ್
ಅರಿತೆಯ ವಿಕ್ರಮ, ಅರಿತೆಯ?
ಶನಿದೇವ, ನನ್ನ ಈ ಭಕ್ತಿಯ ಕರೆಯನ್ನು ಮೊರೆಯನ್ನು ಆಲಿಸಿ ನನ್ನ ಕಣ್ಣು ಮುಂದೆ ಪ್ರತ್ಯಕ್ಷನಾದೆಯ ದೇವ.
ಅಲ್ವಲ್ಲ?
ಮಾತ್ರವಲ್ಲ, ನೀನು ಆಡುವಂತಹ ಮಾತುಗಳನ್ನು ಕೇಳಿದಾಗ ಆಶ್ಚರ್ಯವಾಯಿತು. ಗರ್ವಿಸ್ತ ವಿಕ್ರಮನೇ ಎಂದು ಕರೆಯುತ್ತಾ ಇರುವೆಯಲ್ಲ.
ಗುರುತುಂಟನಲ್ಲ ಅದು.
ನಿನ್ನ ಗುರುತು ಇಲ್ಲದೆ ಇರುವುದಕ್ಕೆ ಸಾಧ್ಯ ಉಂಟೇ ದೇವ? ಆದರೆ ಗರ್ವ ಎನ್ನುವುದು ನನ್ನಲ್ಲಿ ಖಂಡಿತವೂ ಇಲ್ಲ. ಯಾಕೆ ಗೊತ್ತೇ?
ಕಾರಣ ಏನು?
ನಿನ್ನಿಂದಲೇ ಕೊಡಲ್ಪಟ್ಟಂತ ಶಿಕ್ಷೆಯಿಂದಲಾಗಿ ನನ್ನ ದೇಹದಲ್ಲಿದ್ದಂಥ ಎಲ್ಲ ರಕ್ತವೂ ಹರಿದು ಹೋಯಿತು. ಆದರೂ ನಾನು ಬದುಕಿ ಉಳಿದೆ ಹೇಗೆ? ನಿನ್ನದ್ದಾದಂಥ ದಯೆಯಿಂದಲಾಗಿ ನಾನು ಬದುಕಿ ಉಳಿದೆ. ವಿಕ್ರಮಾದಿತ್ಯ, ನಿನ್ನನ್ನು ನಾನು ಬಿಡಲಾರೆ, ಬಿಡುವುದಿಲ್ಲ, ಬಿಡುವುದಿಲ್ಲ. ಅದರ ಅರ್ಥ ಏನು? ನನ್ನನ್ನು ನೀನು ಹಿಡಿದುಕೊಂಡಿದ್ದಿ ಎನ್ನುವುದೇ ಅದರ ಅರ್ಥ. ಶನಿದೇವನಾದಂಥ ನೀನೇ ನನ್ನನ್ನು ಹಿಡಿದಿರುವಾಗ ನನಗೆ ಮರಣ ಬರುವುದಕ್ಕೆ ಸಾಧ್ಯ ಉಂಟೆ ಅಥವಾ ಗರ್ವ ಇರುವುದಕ್ಕೆ ಸಾಧ್ಯ ಉಂಟೆ?
ಆ
ಪರುಷಮಣಿಯ ಸ್ಪರ್ಶದಿಂದ ಸಾಮಾನ್ಯವಾದಂತಹ ಲೋಹವೂ ಕೂಡ ಚಿನ್ನವಾಗುವುದಂತೆ ಭಗವಂತನಾದಂಥ ನಿನ್ನದಾದಂಥ ಆ ಒಂದು ಸಂಸರ್ಗದಿಂದ ನಾನು ಶುದ್ಧ ಅಂತಃಕರಣ ಉಳ್ಳವನಾಗಿದ್ದೇನೆ ದೇವಾ.
ಏನ್?
ಅಂದು ಆ ಸ್ಥಾನದಲ್ಲಿ ನಿನ್ನನ್ನು ನಿಂದಿಸಿದಾಗ, ಪ್ರತ್ಯಕ್ಷನಾದಾಗ ಎಲ್ಲ ಅಂಗಾಂಗಗಳನ್ನು ಉಳ್ಳಂತ ನಾನು ಸಾಷ್ಟಾಂಗ ವಂದನೆ ಸಲ್ಲಿಸಿದ್ದೆ. ಅದನ್ನು ನೀನು ತಿರಸ್ಕರಿಸಿ ಬಿಟ್ಟೆ ದೇವ. ಆದರೆ ಇಂದು ನೀನು ನನ್ನ ಕಣ್ಣ ಮುಂದೆ ಕಾಣಿಸಿಕೊಂಡಾಗ ಸಾಷ್ಟಾಂಗ ವಂದನೆ ಮಾಡುವುದಕ್ಕೆ ನನಗೆ ಪೂರ್ಣ ಅಂಗಗಳು ಇಲ್ಲ. ಆದರೂ ಮಂಚದ ಮೇಲಿರುವಂತಹ ನನ್ನ ಈ ಮೊಂಡು ದೇಹವನ್ನು ಕೆಳಗೆ ಉರುಳಿಸಿದ್ದೇನೆ ಮಾತ್ರವಲ್ಲ, ಉರುಳುತ್ತಾ ಉರುಳುತ್ತಾ ನಿನ್ನ ದಿವ್ಯ ಪದಪದ್ಮಗಳಲ್ಲಿ ನಿನ್ನ ದೇಹವನ್ನು ಚಾಚಿದ್ದೇನೆ ದೇವ.
ಧನ್ಯಾನು ನೀನಯ್ಯ ವಿಕ್ರಮರಾಜ. ಆ ಆ ಆ.
ಭಕ್ತಾಗ್ರಣಿ ವಿಕ್ರಮರಾಜ,
ಛಾಯಾನಂದನ.
ಎಲ್ಲವನ್ನು ಕಳೆದುಕೊಂಡ ನೀನು ಉಳಿದಂತ ಮುಂಡು ದೇಹದಿಂದಲಾಗಿ ಈ ಶನಿ ಮುಂಭಾಗದಲ್ಲಿ ಹೊರಳಾಡಿದೆಯಾ?
ಆ ಹೌದು ದೇವಾ.
ಉಳಿಸಿಕೊಳ್ಳು ಎನ್ನುವ ರೀತಿಯಲ್ಲಿ ತಲೆಯನ್ನು ನನಗೆ ತಾಗಿಸಿದೆಯಾ?
ಆ
ವಿಕ್ರಮ,
ದೇವಾ.
ನೀನು ಧನ್ಯನಯ್ಯ, ಧನ್ಯನಯ್ಯ.
ಆಹಾ.
ನಿನ್ನಂತ ಪರಾಕ್ರಮಿ ಶಾಲೆಯನ್ನು ನಾನು ಯಾವ ರೀತಿಯಲ್ಲಿಯೂ ಕೂಡ ತಾಗಿಸುವುದಕ್ಕೆ ಸಾಧ್ಯವಾಗದೆ ಹೋಗಬಹುದು.
ಆ
ಆದರೆ ನಿನ್ನದಾದಂತಹ ಶ್ರದ್ಧಾ ಭಕ್ತಿ ನಿಷ್ಠೆಯಿಂದಲಾಗಿ ನೀವು ಈ ಹೊತ್ತು ನನ್ನನ್ನು ಕೂಗಿ ಕರೆದೆಯ, ಶರಣು ಎಂದು ಬೇಡಿದೆಯ, ನಿನ್ನದಾದಂತಹ ಭಕ್ತಿಗೆ ನಾನು ಇದೋ ಪ್ರಸನ್ನಿಭೂತನಾಗಿ ಅಭಯಪ್ರದನಾಗಿ ನೀಲಾಮ್ಯಾಗನಾಗಿ ಶಾಂತಮೂರ್ತಿಯಾಗಿ ನಿಂತಿದ್ದೇನೆ.
ಆ ಆ ಹಾ. ಹ್ಮ್ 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 ಆ ಹ್ಮ್
ಏನು ಬೇಕು, ಏನು ಬೇಕು ಕೇಳಿಕೋ ಭಕ್ತ, ಕೇಳಿಕೋ.
ಶನಿದೇವ, ವರವನ್ನು ಕೊಡುವುದಕ್ಕೆ ಮನ ಮಾಡಿದೆಯಾ? ನಾನು ವರವನ್ನು ಬೇಡಬೇಕು, ಆದರೆ ವರ ಕೊಡುವವ ನೀನಾದರೂ ಯಾರು?
ಏನು ಬೇಕಾದ್ರೂ ಕೇಳು.
ಸಕಲ ಲೋಕದ ಜನರ ರಕ್ಷಿಪ, ಸಕಲ ವರಗಳ ಕೊಡುವ ದೇವ ದೇವ. ದೇವಾ. ಸಕಲ ಲೋಕದ ರಕ್ಷಿಪ ಸಕಲ ವರಗಳ ಕೊಡುವ ದೇವ. ಸಕಲ ಜಗಕ್ಕೆ ಶ್ರೇಷ್ಠವಾದ ಲೋಕನಾಥ ನೀವೇ. ಬೇಡಿಕೊಂಬೆನು ನಿಮ್ಮ ಚರಣವ. ರೂಢಿಯೊಳಗಿರುವ ನರರನು ಪೀಡಿಸುವುದಿಲ್ಲೆಂಬ ವರವನ್ನು ಕೊಡುದೇವ. ಬೇಡಿಕೊಂಬೆನು ನಿಮ್ಮ ಚರಣವ ರೂಢಿಯೊಳಿರುವ ನರರನು ಪೀಡಿಸುವುದಿಲ್ಲೆಂಬ ವರವನ್ನು ಕೊಡುದೇವ. ಸಕಲ ಲೋಕದ ಜನರ ರಕ್ಷಿಪ ಸಕಲ ವರಗಳ ಕೊಡುವ ದೇವ. ಸಕಲ ಗ್ರಹಕ್ಕೆ ಶ್ರೇಷ್ಠವಾದ ಲೋಕನಾಥ ನೀನೇ. ಬೇಡಿಕೊಂಬೆನು ನಿಮ್ಮ ಚರಣವ ರೂಢಿಯೊಳಿರುವ ನರರನು ಪೀಡಿಸುವುದಿಲ್ಲೆಂಬ ವರವ ಕೊಡು ದೇವ. ದೇವ ದೇವ.
ಶನಿದೇವ,
ವಿಕ್ರಮಾದಿತ್ಯ,
ಈ ಕರ್ಮಭೂಮಿಯಲ್ಲಿ ಮಾನವರಾಗಿ ಹುಟ್ಟಿದವರಿಗೆ ಅವರದ್ದೇ ಆದಂತಹ ಒಂದು ನಿರ್ದಿಷ್ಟವಾದಂತಹ ವ್ಯಾಪ್ತಿ ಅಂತ ಇದ್ದೇ ಇರ್ತದೆ. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ.
ಹಾ.
ಇದು ಮಾನವರ ವರ್ತುಲ. ಜನನ ಜೀವನ ಮರಣ ಎನ್ನುವ ಪರಿಭ್ರಮಣದಲ್ಲಿ ಜೀವಾತ್ಮರು ಸಿಲುಕಲೇಬೇಕು. ಆದರೆ ಭಗವಂತನಾದಂತಹ ನೀನು ಹಾಗಲ್ಲವಲ್ಲ.
ಹಾ.
ಸಕಲ ಲೋಕದ ಜನರ ರಕ್ಷಿಪ, ಸಕಲ ವರಗಳ ಕೊಡುವ ದೇವ ನೀನು. ಮಾತ್ರವಲ್ಲ, ಅಂದು ಆಸ್ಥಾನದಲ್ಲಿ ನನ್ನಲ್ಲಿ ಮೂಡಿದಂತಹ ಪ್ರಶ್ನೆಗೆ ಸ್ಪಷ್ಟವಾದಂತಹ ಉತ್ತರವೂ ಸಿಕ್ಕಿತು.
ಹೇಗೆ?
ಸಕಲ ಗ್ರಹಗಳಿಗೆ ಶ್ರೇಷ್ಠ ನೀನೇ ಎನ್ನುವುದು ಸತ್ಯ ಭಗವಂತ. ನಿನ್ನಲ್ಲಿ ನಾನು ವರ ಬೇಡಬೇಕು ಅಂತ ಹೇಳ್ತಾ ಇದ್ದಿ.
ಬೇಡಿಕೋ.
ಈ ಆಸೆ ಅಹಿ ಅಗ್ನಿ ಎನ್ನುವುದು ಸದಾ ಮೇಲ್ಮುಖವಾಗಿ ಇರುವಂಥದ್ದು.
ಉರಿತಾ ಇರ್ತದೆ.
ಆಸೆಯ ಆ ಆಸೆ ಎನ್ನುವ ಭೂತದ ಬೆನ್ನೇರಿ ಹೋಗುವವ ಒಂದಲ್ಲ ಒಂದು ದಿವಸ ಭೂತಕ್ಕೆ ಬಲಿಯಾಗಲೇಬೇಕಾಗುತ್ತದೆ.
ಅದು ತಿರುಗಿ ನೋಡಿದ ಕ್ಷಣದಲ್ಲಿ ಅದು ಗಸಿಸಿ ಹೋಗುವುದಲ್ಲವೇ?
ಆಸೆಯನ್ನು ಪೂರೈಸಿಕೊಳ್ಳುವುದು ಹೇಗಂದರೆ ಅದು ಬಾಯಾರಿಕೆಗೆ ಉಪ್ಪು ನೀರನ್ನು ಕುಡಿದ ಹಾಗೆ. ಉಪ್ಪು ನೀರನ್ನು ಕುಡಿದಾಗ ಬಾಯಾರಿಕೆ ಹಿಂಗಿ ಹೋಗುವುದುಂಟೆ? ಇಲ್ಲವಲ್ಲ. ಹಾಗಾಗಿ ನನಗೆ ಯಾವ ರೀತಿಯ ಆಸೆಯೂ ಇಲ್ಲ. ಯಾಕೆ ಗೊತ್ತೇ?
ಕಾರಣ
ಭಗವಂತನಾದಂತಹ ನೀನೇ ನನ್ನ ಕಣ್ಣ ಮುಂದೆ ಬಂದು ನಿಂತಿರುವಾಗ ಪ್ರತ್ಯೇಕವಾದಂತಹ ವರವನ್ನು ನಾನು ಬೇಡಿದ್ದೇ ಆದರೆ ನನಗಿಂತ ಮಿಗಿಲಾದಂತಹ ಮೂಢ ಈ ಲೋಕದಲ್ಲಿ ಇರುವುದಕ್ಕೆ ಸಾಧ್ಯ ಉಂಟೆ?
ಆ
ಕಾಮಧೇನುವಾಗಿ, ಕಲ್ಪ ವೃಕ್ಷವಾಗಿ, ಪಾಪನಾಶಿನಿಯಾದ ಗಂಗೆಯಾಗಿ ನೀನೇ ನಿಂತಿರುವಾಗ ಪ್ರತ್ಯೇಕವಾದಂತಹ ವರ ನನಗೆ ಅವಶ್ಯಕತೆ ಇಲ್ಲ ಭಗವಂತ. ಆದರೂ ಲೋಕದಲ್ಲಿ ಒಂದು ಧರ್ಮ ಅಂತ ಇದೆ.
ಏನು?
ಮಾನವರಾದ ಮಾನವರು ಕೇವಲ ತಮ್ಮ ಸುಖಕ್ಕಾಗಿ ಬದುಕುವುದಲ್ಲ, ಸಮಷ್ಟಿಯ ಹಿತಕ್ಕಾಗಿ ಸುಖಕ್ಕಾಗಿ ತಾನು ಬದುಕಿ ಆ ಸುಖವೇ ತನ್ನ ಸುಖ ಎಂದು ಭಾವಿಸುವುದೇ ನಿಜವಾದ ಮಾನವೀಯತೆ ಅಂತ ಹೇಳಿದ್ದಾರೆ.
ಆ
ಹಾಗಾಗಿ ಆ ಪರರ ಸುಖಕ್ಕಾಗಿ ನನ್ನ ಜೀವನವನ್ನು ಸಮರ್ಪಿಸಿಕೊಳ್ಳಬೇಕೆನ್ನುವಂತಹ ಉದ್ದೇಶವುಳ್ಳ ಕಾರಣ ನಿನ್ನಲ್ಲಿ ಕೇಳುತ್ತಾ ಇದ್ದೇನೆ.
ಕೇಳಿಕೊ
ದೇವಾ, ಲೋಕದ ಸಾಮಾನ್ಯ ಜನರು ನನಗೆ ಕೊಟ್ಟಂತಹ ಕಠಿಣವಾದಂತಹ ಶಿಕ್ಷೆಯನ್ನು ಸಹಿಸಿಕೊಳ್ಳುವಂತಹ ಸಾಮರ್ಥ್ಯ ಉಳ್ಳವರಲ್ಲ. ಹಾಗಾಗಿ ಹೇಳ್ತಾ ಇದ್ದೇನೆ, ಸಾಮಾನ್ಯ ಜನರಿಗೆ ಇಂಥ ಘೋರವಾದಂತಹ ಶಿಕ್ಷೆಯನ್ನು ಕೊಡುವುದಿಲ್ಲ ಎನ್ನುವ ಒಂದು ವರವನ್ನು ಕೊಟ್ಟರೆ ಅದೇ ನನಗೆ ಮಹಾಪ್ರಸಾದ ಭಗವಂತ, ಅದನ್ನೇ ಕೊಡು.
ವಿಕ್ರಮಾದಿತ್ಯ.
ಆ
ವಿಕ್ರಮ ನೀನು ಸತ್ಯವಂತ, ನಿನ್ನೊಟ್ಟಿಗೆ ಎಳೆಯಿಲ್ಲ ಎಂದ ಭೂತ ದಯವು ಉಂಟು, ನೀತಿ ನಿಲ್ಲದುಂಟು, ಖ್ಯಾತಿವಂತನಾಗುವುದು ವಿಕ್ರಮನೇ ನೀನು ಎಲೆಯ ವಿಕ್ರಮ.
ಭಕ್ತಾಗ್ರಣಿ ವಿಕ್ರಮರಾಜ,
ಸೂರ್ಯಪುತ್ರ,
ದೇವನಾದಂತ ನಾನು ನಿನ್ನ ಮುಂಭಾಗದಲ್ಲಿ ಪ್ರಸನ್ನನಾಗಿ ಬೇಡಿಕೋ ವರವನ್ನು ಎಂದು ಕೇಳಿಕೊಂಡಾಗ ನೀನು ಯಾವ ರೀತಿಯಲ್ಲಿ ನಿನ್ನದಾದಂತಹ ಮಾತನ್ನು ನನ್ನ ಮುಂಭಾಗದಲ್ಲಿರಿಸಿ, ಸಾಮಾನ್ಯ ಒಬ್ಬ ಮಾನವನೇನು ಅಲ್ಲವಲ್ಲ ನೀನು, ಸಕಲರಿಂದಲೂ ಶ್ರೇಷ್ಠತೆಯನ್ನು ಹೊಂದಂತ ಚಕ್ರಾಧಿಪತಿ ನೀನು.
ಆ ಆ ಹ್ಮ್ ಹ್ಮ್ ಹಾ ಆ ಹಾ ಆ ಆ
ಕರೆದಾಕ್ಷಣದಲ್ಲಿ ಬರುವಂತಹ ಬೇತಾಳನ ಸಾಯಸ್ತವನ್ನು ಪಡೆದವನು, ಲೋಕಮಾತೆಯಾದಂತಹ ಕಾಳಿಕಾದೇವಿಯ ಅನುಗ್ರಹಕ್ಕೆ ಪಾತ್ರನಾದವನು, ದತ್ತಾತ್ರಿ ಒಡೆಯನಾದಂತಹ ಶಿವನ ಪರಮಭಕ್ತನೆನಿಸಿಕೊಂಡವನು.
ಹಾ ಆ ನಿಜ.
ಅಂತ ಭಕ್ತಾಗ್ರಣಿಯಾದಂತಹ ನೀನು ಈ ಹೊತ್ತು ನಿನ್ನ ನಿನ್ನ ಆ ಬಾಯಿಂದ ಮೂಡಿ ಬರಬೇಕಾದಂತ ವಾಕ್ಯಗಳೇನು?
ಹ್ಮ್ ಆ ಆ
ನನ್ನಿಂದಲೇ ಕಳೆದುಕೊಂಡಂತ ಕೈಕಾಲುಗಳನ್ನು ಬೇಡಬೇಕಿತ್ತಲ್ಲ.
ಕೈಗಾಲು ರಾಜ್ಯವು ಕೇಳದೆ ನೀನು ಲೋಕಕ್ಕೆ ಉಪಕಾರವಾದ ವರವನ್ನು ಬೇಡಿದೆ ಎಲ್ಲೊಳು ಕೊಡುವೆನು ಕೇಳು. ಬಿಡದಂತೆ ನಿಲ್ಲ ಚರಿತೆ ಭಜಿಸುವವರಿಗೂ ಬಾಧೆ ಪಡಿಸುವಲ್ಲ, ಬಂಧನ ಕೊಡುವುದಿಲ್ಲ. ಭಾರತದೊಳು ಇರಲು ಬಿಡುವೆನು ಎಂದು ಏನಯ್ಯ ವಿಕ್ರಮ.
ವಿಕ್ರಮಾದಿತ್ಯ, ದೇವರಾದಂತಹ ನಾನು ನಿನ್ನ ಮುಂಭಾಗದಲ್ಲಿ ಪ್ರಸನ್ನನಾಗಿ ನಿಂತಾಗ ನೀನು ಕಳೆದುಕೊಂಡಂತ ರಾಜ್ಯ ಬೊಕ್ಕಸ ಭಂಡಾರ ಅಷ್ಟೇ ಅಲ್ಲ, ಕಳೆದುಕೊಂಡಂತಹ ಕೈಕಾಲುಗಳೆಲ್ಲವನ್ನು ನೀನು ಮರಳಿ ಬಯಸಬೇಕಿತ್ತು.
ಹಾ ಹಾ ಹ್ಮ್ ಹ್ಮ್ ಹಾ ಹ್ಮ್
ಅದು ಯಾವುದರ ಮೇಲೂ ನಿನ್ನ ಆಸೆ ಇಲ್ಲದೆ ಲೋಕದ ಹಿತವನ್ನು ನೀನು ಬಯಸಿದೆಯಾ?
ಹಾ ಹೌದು ದೇವ.
ಮಾನವರನ್ನು ರಕ್ಷಣೆ ಮಾಡು, ಮಾನವಂತರೀಹರು ಈ ಧರೆಯೊಳಗೆ ಅಂತ ಮಾನವರನ್ನು ನೀನು ರಕ್ಷಣೆ ಮಾಡಬೇಕು ಎನ್ನುವ ಹಾಗೆ ನಿನ್ನದಾದಂಥ ಬೇಡಿಕೆಯಲ್ಲವೇ?
ಹಾ ಹ್ಮ್ ಹಾ ಹಾ
ಭಕ್ತನಾದಂಥ ನಿನ್ನ ಬೇಡಿಕೆಯನ್ನು ದೇವನಾದಂಥ ನಾನು ಅದನ್ನು ಅನುಗ್ರಹ ರೂಪದಲ್ಲಿ ಅನುಗ್ರಹಿಸಿ ಕೊಡಲೇಬೇಕು.
ಹ್ಮ್ ಆ
ಕಷ್ಟ ಕಾರ್ಪಣ್ಯದಲ್ಲಿ ಬಳಲುತ್ತಿರುವಂತಹ ಮಾನವ ಜೀವಿಗಳ ಕಷ್ಟ ಪರಿಹಾರಕ್ಕಾಗಿ ಮುಂದೆ ಒಂದು ಚರಿತ್ರೆ ಹುಟ್ಟಿ ಬರ್ತದೆ.
ಆ ಆ
ಅದುವೇ ರಾಜ ವಿಕ್ರಮಾದಿತ್ಯ ಅರ್ಥಾತ್ ಶನಿ ಪ್ರಭಾವ ಎಂಬ ಆ ವ್ಯಾಖ್ಯಾನವನ್ನು ನನ್ನಿಂದಲೇ ಪೂಜಿಸಲ್ಪಡುವಂತಹ ಚರಿತ್ರೆ ಅದುವೇ ವಿಪ್ರೋತ್ತಮರು ನಿನ್ನ ಮುಂಭಾಗದಲ್ಲಿ ಹೇಳಿದ ಹಾಗೆ ಶನಿದೇವರ ಪೂಜೆ ಎನ್ನುವ ಹಾಗೆ ಆ ಪೂಜೆಯಲ್ಲಿ ಯಾರು ಶ್ರದ್ಧಾಭಕ್ತಿ ನಿಷ್ಠೆಯಲ್ಲಿ ಅದನ್ನು ಮಾಡುತ್ತಾರೆ, ಮಾಡಿಸ್ತಾರೆ, ನಿನ್ನದಾದಂತಹ ಚರಿತ್ರೆಯನ್ನು ಕೇಳ್ತಾರೆ, ಕೇಳಿಸ್ತಾರೆ, ಅಂತವರ ಪಾಲಿಗೆ ಕರುಣಾಮೂರ್ತಿಯಾಗಿ ಶ್ರದ್ಧಾಭಕ್ತಿ ನಿಷ್ಠೆಯಲ್ಲಿ ನಿಶೆಯ ಕಾಲದಲ್ಲಿ ನನ್ನದಾದಂತಹ ಚರಿತ್ರೆಯನ್ನು ಕೇಳಿದಾಗ ಅವರ ಪಾಲಿಗೆ ಬರಬಹುದಾದಂತಹ ದ್ವಾದಶ ಎನ್ನುವಂತಹ 12 ಲಕ್ಷದಲ್ಲಿ ನಕ್ಷತ್ರಗಳಲ್ಲಿ ನಾನಿದ್ದರೂ ಬಿಟ್ಟು ಹೋಗ್ತೇನೆ.
ಹ್ಮ್ ಆ ಆ ಆ ಆ ಹ್ಮ್ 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 ಆ ಹ್ಮ್ ಆ ಆ ಹ್ಮ್
ಭಕ್ತರಾದವರ ಪಾಲಿಗೆ ಕರುಣಾಮೂರ್ತಿಯಾಗಿ ಅವರ ಇಷ್ಟಾರ್ಥವನ್ನು ಈಡೇರಿಸಿಕೊಡ್ತೇನೆ ಭಕ್ತ.
ಆ ಹ್ಮ್
ಶನಿರಾಜನು ಮುಖಗಳ ಸಂತೋಷಪಟ್ಟು ವಿಕ್ರಮದ ಮೇಲೆ ಕೃಪಾವಂತನಾಗಿ ಪೂರ್ವದಲ್ಲಿದ್ದ ಸೌಂದರ್ಯಕ್ಕಿಂತಲೂ ಅತಿಶಯವಾದ ಸೌಂದರ್ಯವನ್ನು ಮತ್ತು ಕೈಕಾಲುಗಳನ್ನು ಕೊಡಲು
ನಿನ್ನದಾದಂತಹ ವಿಷಯವನ್ನು ಕೇಳಿದಾಗ ಮನಸ್ಸಿಗೆ ಮಹಾದಾನಂದವಾಗ್ತಾ ಇದೆ.
ಧನ್ಯನಾದೆ.
ರಾಜ ವಿಕ್ರಮ ಎನ್ನುವಂತಹ ಚರಿತ್ರೆಯನ್ನು ಭಕ್ತ ಜನಾಂಗದವರು ಆಲಿಸಿ ಕೇಳಬಹುದು.
ಆ
ದೇವರನ್ನು ಪ್ರತ್ಯಕ್ಷಗೊಳಿಸಿಕೊಂಡಂತಹ ವಿಕ್ರಮಾದಿತ್ಯರು ದೇವರಲ್ಲಿ ಕೇಳಿಕೊಂಡರು ಲೋಕದ ಹಿತಕ್ಕಾಗಿ ಅಭಯವನ್ನು.
ಆ ಆ
ಆದರೆ ತನಗಾಗಿ ತಾನು ಏನನ್ನು ಕೇಳಿಕೊಳ್ಳದಿದ್ದರೂ ದೇವರು ಅವರಿಗೆ ಏನನ್ನು ನೀಡಲಿಲ್ಲ ಎನ್ನುವಂಥದ್ದು ಮುಂದೆ ಯಾರೂ ಅರಿಯಬಾರದು.
ಹ್ಮ್ ಆ
ದೇವರು ಒಲಿದರೆ ಏನನ್ನು ನೀಡುತ್ತಾರೆ ಎನ್ನುವುದು ಅಚಲವಾಗಿ ಎಲ್ಲವರು ತಿಳಿದುಕೊಳ್ಳಬೇಕಾಗಿದೆ.
ಆ ಹ್ಮ್
ನನ್ನಿಂದಲೇ ನೀನು ಎಲ್ಲವನ್ನು ಕಳೆದುಕೊಂಡೆ ಅಂತಾದರೂ ಅದನ್ನು ಮರಳಿ ನಿನಗೆ ನಾನು ಅನುಗ್ರಹಿಸಿಕೊಡ್ತಾ ಇದ್ದೇನೆ.
ಆ ಹ್ಮ್
ಶನಿದೇವರ ಪೀಡೆಯಿಂದ ಯಾರು ಕಷ್ಟವನ್ನು ಅನುಭವಿಸಿದರು, ಕಷ್ಟದ ಮುಕ್ತಿಯಲ್ಲಿ ಯಾವ ರೀತಿಯಲ್ಲಿ ಶನಿದೇವರು ಅವರ ಪಾಲಿಗೆ ಇಷ್ಟಾರ್ಥವನ್ನು ಈಡೇರಿಸಿಕೊಡ್ತಾರೆ ಎನ್ನುವುದು ಲೋಕಮುಖಕ್ಕೆ ನಿನ್ನಿಂದಲೇ ಅದು ಸಾರಬೇಕಾಗಿದೆ.
ಆ ಆ ಆ ಆ
ನೀನು ಕಳೆದುಕೊಂಡಂತ ಕೈ ಕಾಲು ರಾಜ್ಯ ಬಕ್ಕದ ಭಂಡಾರ ಸರ್ವಸ್ವವನ್ನು ನಿನ್ನ ಪಾಲಿಗೆ ಅನುಗ್ರಹಿಸಿದ್ದೇನೆ.
ಹ್ಮ್ ಶನಿದೇವ, ನೀನು ಕೊಟ್ಟಂತ ಶಿಕ್ಷೆಯಿಂದಲಾಗಿ ಎರಡು ಕೈಗಳನ್ನು ಕಾಲುಗಳನ್ನು ಕಳಕೊಂಡವ ನಾನು.
ಹ್ಮ್
ಅದು ತಂದೆ ತಾಯಿಯ ಶುಕ್ಲಶೋಣಿತ ಸಂಬಂಧದಿಂದ ಮೂಡಿದಂತಹ ಕೈಕಾಲುಗಳು.
ಹ್ಮ್
ಆದರೆ ಇಂದು ಭಗವಂತನಾದಂತಹ ನಿನ್ನಿಂದ ಕರುಣಿಸಲ್ಪಟ್ಟಂತಹ ದಿವ್ಯವಾದಂತಹ ಕೈಕಾಲುಗಳು.
ಹ್ಮ್
ಮಾನವ ಕೊಟ್ಟರೆ ಮನೆತನಕ, ದೇವರು ಕೊಟ್ಟರೆ ಕೊನೆತನಕ ಅಂತ ಮಾತಿದೆ.
ಹಾ
ಹಾಗಾಗಿ ನಿನ್ನಿಂದಲೇ ಅನುಗ್ರಹೀತವಾದಂತಹ ಈ ಕೈಕಾಲುಗಳನ್ನು ಹೊಂದಿದ ಕಾರಣದಿಂದಲೇ ಪೂರ್ಣಾಂಗನಾಗಿದ್ದೇನೆ.
ಹ್ಮ್
ಇದು ಪೂರ್ಣಾಂಗದೊಂದಿಗೆ ಸಾಷ್ಟಾಂಗ ವಂದನೆಯನ್ನು ಸಲ್ಲಿಸಿ ಹೇಳುತ್ತಾ ಇದ್ದೇನೆ ದೇವ, ಬೇಡುತ್ತಾ ಇದ್ದೇನೆ.
ನಾನು ಬೇಡುವೆ ದೇವ, ನೀನು ಕೊಡುವರವ. ದೀನ ರಕ್ಷಕನಾದ ಶನಿರಾಜ, ದೀನ ರಕ್ಷಕನಾದ ಶನಿರಾಜ, ಮಾನವರಿಗೆ ನೀನು ನಾನಾ ಬಾಧೆಗಳನ್ನು ಶನಿರಾಜ ಕೊಡದಂತೆ ನನಗೆ ಅಭಯವನು ಕೊಡಬೇಕು ದಯಾಳು ಬೇಡಿಕೊಂಬೆನು ನಿಲ್ಲ. ಬಡವನ ಮೇಲೆ ದಯವಿಡಬೇಕು ನೀನು. ನಾನು ಬೇಡುವೆ ದೇವ, ನೀನು ಕೊಡುವರವ.
ಶನಿದೇವ,
ವಿಕ್ರಮಾದಿತ್ಯ,
ಚಕ್ರವರ್ತಿಯಾದಂತ ನನಗೆ ಎಲ್ಲ ಸುಖ ಸಂಪತ್ತನ್ನು ಅಧಿಕಾರವನ್ನು ಪುನರಪಿ ಒದಗಿಸಿಕೊಟ್ಟೆ.
ನೀಡಿದ್ದೇನೆ ಎಲ್ಲವೂ.
ಹಾಗಂತ ಇದೆಲ್ಲ ಹೊಂದಿದ ಓರ್ವ ಶ್ರೇಷ್ಠ ವ್ಯಕ್ತಿ ಎನ್ನುವಂತ ಅಹಂಕಾರ ನನ್ನಲ್ಲಿಲ್ಲ.
ನಾನು ಈಗಲೂ ಓರ್ವ ಬಡವನೇ ಹೌದು. ಹಾಗಾಗಿ ನಿನ್ನಲ್ಲಿ ಬೇಡುತ್ತಾ ಇದ್ದೇನೆ.
ಏನು?
ಭಗವಂತನ ದಯೆ ಇದ್ದಾಗ ಮಾತ್ರ ಅಧಿಕಾರ ಸಂಪತ್ತು ಎಲ್ಲವೂ ಸ್ಥಾಯಿಯಾಗಿ ಉಳಿಯುವುದಕ್ಕೆ ಸಾಧ್ಯ. ಆದುದರಿಂದ ಮತ್ತೊಮ್ಮೆ ನಿನ್ನ ಚರಣದಲ್ಲಿ ಬೇಡುವುದು ಏನು ಗೊತ್ತೇ?
ಏನು?
ಲೋಕದ ಸಾಮಾನ್ಯ ಜೀವಿಗಳನ್ನು ಈ ರೀತಿಯ ಕಷ್ಟಪಟ್ಟು ಕಾಡಬಾರದು ಎಂದು ನಿನ್ನಲ್ಲಿ ಬೇಡುತ್ತಾ ಇದ್ದೇನೆ. ಮಾತ್ರವಲ್ಲ, ಅಭಯ ವಾಕ್ಯದ ನಿರೀಕ್ಷೆಯಲ್ಲಿದ್ದೇನೆ ದೇವಾ.
ವಿಕ್ರಮಾದಿತ್ಯ, ದೇವರಾದಂತಹ ನಾನು ನಿನ್ನ ಪಾಲಿಗೆ ಕೊಟ್ಟಂತ ಕಷ್ಟ ಇದು ಕ್ಷಣಾರ್ಧದಲ್ಲಿ ಎಂದು ನೀನು ಅರಿತುಕೊಳ್ಳಲೇಬೇಕು.
ಆ ಆ ಆ
ದೇವಾನು ದೇವತೆಗಳನ್ನೆಲ್ಲ ಹಿಡಿದು ಕಾಡಿದಂಥ ವಿದ್ಯಮಾನವನ್ನು ಆದಷ್ಟು ತ್ವರಿತಗತಿಯಲ್ಲಿ ನಿನ್ನ ಮುಂಭಾಗದಲ್ಲಿ ವಿಸ್ತರಿಸುವುದರಲ್ಲಿದ್ದರೆ ಎಲ್ಲವನ್ನು ಮನದಿಟ್ಟು ಆಲೈಸಿ ಕೇಳು.
ಆ ಆ ಆ.
ಕರವಳ ಪಟನು ಬೀರುತ್ತ ತಾಳಲಾರೆವು ಒಂದು ಗಳಿಗೆ ಬೇಡುವೆನು.
ಈ ಪದ ಜೋರಾಗೆ ಕೇಳಕ್ ಭಾರಿ ಚಂದ, ಜೋರಾಗೆ ಕೇಳಕ ಭಾರಿ ಚಂದ ಹೇಳಿ ಖುಷಿ ಆಗ್ತದೆ.
ಕರುಣಾಕರನೆ ಶನಿದೇವನೇ,
ಎಷ್ಟು
ಎಲ್ಲ ಮನ್ನಿಸಿ ಕಾಯು ಎನ್ನುವುದು ಗುರುವರನು ಬೇಡರು ಶನಿದೇವ ಬೇಡುವುದಿಲ್ಲ.
ಕೆಮ್ಮೆಲ್ಲ ಕೊಂಚ ಕೊಂಚ ಜೋರಾಗಿ ಕೇಳ್ರಿ. ಈಗ ಬೆಳಿಗ್ಗೆ 4 ಗಂಟೆಗೆ ಜೋರಾಗಿ ಕೇಳ್ರಿ, ಅಷ್ಟು ಒಂದು ಚಂದ ಅದು.
ಛಾಯಾನಂದನ,
ಎಂತಾರು ಮನಸ್ಸು ಬರ್ತದೆ.
ಗುರುದೇವ.
ನೀನಾಡಿದ ಮಾತನ್ನು ಕೇಳುವಾಗ ಕಳವಳವನ್ನು ಹೊಂದುತ್ತಾ ಇದ್ದೇವೆ.
ಓಹೋ.
ನೀನೇನು, ನಿನ್ನ ಪ್ರಭಾವವೇನು, ನಿನ್ನ ಚಲನ ವಲನಾದಿಗಳ ಬಗ್ಗೆ ಗುರುವಾದಂತ ನಾವು ಸ್ವಲ್ಪ ಆದರೂ ಬಲ್ಲಾದವರು. ಆದ್ದರಿಂದಲಾಗಿ ನೀನು ಕೇಳಿದ ಅವಧಿ ಬಹಳವಾಗಿದೆ. ಆದ್ದರಿಂದಲಾಗಿ ಬರುವುದು ಬೇಡ ಎಂಬ ಭಾವನೆ ನಮ್ಮದಯ್ಯ.
ಅವಧಿ ಬಹಳವಾಗಿದೆ ಎನ್ನುವ ಕಾರಣಕ್ಕೆ ಹೇಳ್ತಾ ಇದ್ದೀರಲ್ಲ, ಆದ್ದರಿಂದ ಅವಧಿಯನ್ನು ತಗ್ಗಿಸ್ತೇನೆ.
ಹೌದಯ್ಯ.
ಕೇವಲ 60 ತಿಂಗಳ ಸಮಯವನ್ನು ಕೊಡಿ ಅಂತ ಬೇಡ್ತಾ ಇದ್ದೇನೆ.
ಪುರುಷೋತ್ತಮ, 60 ತಿಂಗಳೆಂದರು ಸಾಮಾನ್ಯ ಎಂದು ಭಾವಿಸಿದೆಯಾ?
90ರ 60 ಕನಿಷ್ಠ ತಾನೆ.
ಆದರೆ 5 ವರ್ಷ ಇದು ಬಹಳವೇ.
ಅದು ಹೆಚ್ಚಾಯಿತೆ.
ಹೌದಯ್ಯ.
ಹಾಗಾದ್ರೆ ಮತ್ತು ತಗ್ಗುತ್ತೇನೆ ಸ್ವಾಮಿ.
ಇನ್ನು ಕಡಿಮೆ ಅವಧಿ,
ಕೇವಲ 30 ತಿಂಗಳ ಅವಧಿ.
30 ತಿಂಗಳು, 2.5 ವರ್ಷ, ಇದು ಸಾಮಾನ್ಯವಲ್ಲ.
ಯಾಕೆ?
60ರ ಮುಂದೆ 30 ಕಡಿಮೆ ಇರಬಹುದು, ಆದರೂ 2.5 ವರ್ಷ ಎನ್ನುವುದು ಇದು ಅಧಿಕವಯ್ಯ, ಅಧಿಕವೇ.
ಇದು ಜಾಸ್ತಿ ಆಯಿತೆ.
ಹಾ.
ಇಂದು ಶನಿರಾಜರು ತನ್ನ ಮನಸ್ಸಿನಲ್ಲಿ ಯೋಚಿಸಿ ಗುರುವಿಗೆ ಮರಳಿ ತೊಂದರೆ ಕೊಟ್ಟರೆ ಶಪಿಸುವರು ಎಂದು ಸಮ್ಮತದಿಂದ ರಾಶಿಗೆ ಹೋಗುವೆನೆಂದು ಗುರು ಸ್ವಾಮಿಗೆ ಏನೆಂದು ಬೇಡುತ್ತಿಲ್ಲ ಈ ರೀತಿಯಾಗಿ ನಾನು ಒತ್ತಾಯವನ್ನ ಮಾಡಿದರೆ ಒಂದು ವೇಳೆ ಗುರುವಿಗೆ ಮುನಿಸು ಬಂದರೆ ಅದು ನನ್ನ ಪಾಲಿಗೆ ಶಾಪವಾಗಿ ಪರಿಣಮಿಸ್ತದೆ. ಗುರು ಶಾಪ ಶಿಷ್ಯನಿಗೆ ಯಾವತ್ತೂ ಕೂಡ ಶ್ರೇಯಸ್ಕರವಲ್ಲ. ಆದ್ದರಿಂದ ಇಂತಹ ಮಹಾನುಭಾವರನ್ನ ಅವರನ್ನ ಹೊಗಳುವುದರ ಮೂಲಕವೇ ನಮ್ಮ ಕಾರ್ಯವನ್ನು ಸಾಧಿಸಬೇಕಾಗ್ತದೆ. ಆದ್ದರಿಂದ ಓ
ಗುರುವೇ ನಿಮ್ಮ ಕರುಣ, ಗುರುವೇ ನಿಮ್ಮ ಕರುಣದಿಂದ ಈಗ ನಾನು ಪ್ರಸನ್ನನಾದೆ. ಬೇಡಿಕೊಳ್ಳೆ ವರವ ಕೊಡುವೇನು ಓ ಗುರುರ ಅರುವರೂಪ ನೀವೇ ಎಲ್ಲನೋ.
ಗುರುದೇವ, ನಿಮ್ಮದ್ದಾಗಿರೋ ಮಾತಿನಿಂದ ನಾನು ಪ್ರಸನ್ನನಾಗಿದ್ದೇನೆ ಸ್ವಾಮಿ.
ಶಿಷ್ಯೋತ್ತಮ, ಹಾ
ಶಿಷ್ಯನಾಗಿರುವ ನಾನು ನಿಮ್ಮಿಂದ ಪಡೆದಂತಹ ವಿದ್ಯೆಗೆ ಉಪಕೃತಿಯನ್ನು ಅದು ಮುಂದಕ್ಕೊಂದು ಪಾಠವಾಗಬೇಕು.
ಹಾ ಹಾ ಹಾ
ಬದುಕಿನಲ್ಲಿ ಕಷ್ಟ ನಷ್ಟವನ್ನು ಅನುಭವಿಸುವ ಸಂದರ್ಭ ಶನಿಯ ವಕ್ರದಶೆ ಯಾವ ಜೀವಾತ್ಮನ ಮೇಲೆ ಬೀಳ್ತದೋ ಅಂತವರು ಗುರು ಸೇವೆಯನ್ನ ಮಾಡುವುದರ ಮೂಲಕ ಗುರುವಿನ ಪ್ರಸನ್ನತೆಯನ್ನ ಯಾರು ಸಾಧಿಸುತ್ತಾರೋ ಅವರಿಗೆ ನಾನು ಯಾವ ಕಾರಣಕ್ಕೂ ಕೂಡ ತೊಂದರೆಯನ್ನು ಕೊಡುವುದಿಲ್ಲ.
ಹಾ ಹ್ಮ್ ಹಾ ಹ್ಮ್ ಹಾ ಹಾ ಹ್ಮ್
ಮಾತ್ರವಲ್ಲ, ದ್ವಾದಶದ ಕಡು ಕಷ್ಟವನ್ನು ಕೊಡುವಂತಹ ಸಂದರ್ಭದಲ್ಲಿಯೂ ನಾನು ನಿಮ್ಮನ್ನು ಉಪಕ್ರಮಿಸಿದಂತಹ ಈ ಘಟನೆಯನ್ನು ಇದೇ ಒಂದು ಗ್ರಂಥವಾಗಿ ಮೂಡಿಬಂದು ಇದನ್ನು ಪಠಣ ಪಾರಾಯಣ ಮಾಡಿ ನನ್ನ ಹೆಸರಿನ ಮೂಲಕ ನಿಮ್ಮ ಹೆಸರನ್ನ ಜಪಿಸಿ ಈ ಕಥೆಯ ಹೆಸರಿನಲ್ಲಿ 4 ಭಕ್ತಾದಿಗಳಿಗೆ ತೀರ್ಥ ಪ್ರಸಾದವನ್ನು ಯಾರು ಹಂಚುತ್ತಾರೋ ಅವರಿಗೆ ಬರುವ ಸರ್ವ ಕಷ್ಟವನ್ನು ನಿವಾರಿಸಿ ಅವರ ಇಷ್ಟಾರ್ಥವನ್ನು ಅನುಗ್ರಹಿಸ್ತೇನೆ, ಅನುಗ್ರಹಿಸ್ತೇನೆ, ಅನುಗ್ರಹಿಸ್ತೇನೆ ಸ್ವಾಮಿ.
ಹಾ ಹಾ ಹ್ಮ್ ಹ್ಮ್ ಹಾ ಹ್ಮ್ ಶಿಷ್ಯೋತ್ತಮ, ಜಗದ ಜೀವಿಗಳ ಅಂತಿಮ ಅಂತ ಮುಕ್ತಿ, ಅದಕ್ಕೆ ಜನನಿ ಭಕ್ತಿ, ಭಕ್ತಿಗೂ ಭಜನೆಯ ಒಂದು ಪಥವಂತೆ.
ದೇವಾ. ತಾ
ಯಾರು ಗುರು ಚರಣ ಭಜನೆಯನ್ನು ಮಾಡುತ್ತಾರೋ, ಗುರುವಿನ ಚರಿತ್ರೆಯನ್ನು ಆಲಿಸುತ್ತಾರೋ, ಗುರು ಹಿರಿಯರು ಎಂಬುದಾಗಿ ಗೌರವಿಸುತ್ತಾರೋ ಅಂತವರ ಪಾಲಿಗೆ ಅರಿವನ್ನು ಮೂಡಿಸುವ ಶ್ರೀ ಗುರುವಾಗಿ ನೀನಿರುತ್ತೀಯ ಎನ್ನುವ ಮಾತು ಕೇಳಿ ಮನಸ್ಸಿಗೆ ಬಹಳ ಸಂತೋಷವಾಗ್ತಾ ಇದೆ.
ಆ ಹ ಹ
ಜಗವೆಲ್ಲವೂ ಅರಿತು ಬಾಳುವಂತಾಗಲಿ.
ಹ
ಅರಿವನ್ನು ಮೂಡಿಸುವಲ್ಲಿ ನಿನ್ನ ಕೀರ್ತಿಯು ದಿನ ದಿನ ದಿನಕ್ಕೆ ಪ್ರಜ್ವಾಲಮಾನವಾಗಿ ಬೆಳಗಲಯ್ಯ, ಪ್ರಜ್ವಾಲಮಾನವಾಗಿ ಬೆಳಗಲಿ.
ಹ ಧನ್ಯೋಸ್ಮಿ.
ಇಂದು ಶನಿರಾಯನ ಗುರುವಿನ ಅಪ್ಪಣೆಯ ಪಡೆದುಕೊಂಡು.